ತಿಮ್ಲಾಪುರ ಅಲ್ವಾ ಇದು? ಬೇರೆ ನಮಸ್ಕಾರ. ಇದು ತಿಮ್ಲಾಪುರದಲ್ಲಿ ನಾರಿನ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿರುವ ಕಾರಣ ತುಂಬಾ ಹುಷಾರು ಹರಸಾಹಸ ಪಡುತ್ತಿದ್ದಾರೆ. ಗುರುಗಳೇ ನಮಸ್ತೆ ಗುರುಗಳೇ. ಈ ಬೆಂಕಿ ಆರೋಲ್ಲ ಸದ್ಯಕ್ಕೆ. ಗೆಳೆಯರೇ, ತಿಮ್ಲಾಪುರ KB cross ಹತ್ರ ಇಲ್ಲಿನ ನಾರಿಗೆ ಬೆಂಕಿ ಬಿದ್ದಿದೆ. ನಂದಿಸಲು ಹರಸಾಹಸ ಪಡುತ್ತಿದ್ದಾರೆ ಫೈರ್ ಆಫೀಸ್ ಸಿಬ್ಬಂದಿ ವರ್ಗದವರು. ಅಬ್ಬಬ್ಬಬ್ಬಬ್ಬ. ಬೃಹದಾಕಾರವಾಗಿ.
ಕೆಟ್ಟ ಶತ್ರುಗಳು ಯಾರು ಇಲ್ಲ ಸರ್, ನಮ್ಮರೇ ಬೆಳಿತಾರೆ ಬದುಕ್ತಾರೆ ಅಂತೇಳಿ. ಅಪ್ಪ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋದು ಪಾಪ ಸರ್, ಹೊಟ್ಟೆ ಉರಿಯುತ್ತೆ ಸರ್. ನೋಡಿ ಸರ್, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಸರ್. ನೋಡಿ ಸರ್, ಇವರೆಲ್ಲ ಬಂದು ಕಷ್ಟಪಡ್ತಿರೋದು. ನೂರಾರು ಜನ ಕೆಲಸ ಕೊಟ್ಟಿರ್ತಾರೆ. ಇಂಥವ್ರಿಗೆ ಏನು ಎತ್ತ, ನೂರಾರು ಜನ ಅನ್ನ ತಿನ್ನೋ ಅಂತ ಜಾಗಕ್ಕೆ ಈ ತರ ಬೆಂಕಿ ಬಿದ್ದಾಗ ತುಂಬಾ ನೋವಾಗುತ್ತೆ ಸರ್. ಇದು ಯಾವುದೇ ಕಾರಣಕ್ಕೂ ಆರ್ಸಕ್ ಆಗಲ್ಲ ಸರ್, ಇದು ಆರ್ಸಕ್ ಆಗೋದೇ ಇಲ್ಲ. ಬೆಳಗರೆ ತನಕನೂ ಇದೆ. ತುಂಬಾ ನೋಡಿ. ಹೌದು ಸರ್, ತುಂಬಾ ಕಷ್ಟ ಆಗುತ್ತೆ ಗೆಳೆಯರೇ. ನೋಡಿ, ಬೇಸಿಗೆ ಕಾಲದಲ್ಲಿ ತುಂಬಾ ನೀರು ಎಷ್ಟು ಅತಿ ಮುಖ್ಯನೋ ಅಷ್ಟೇ ಶ್ರದ್ಧೆ ವಹಿಸ್ಬೇಕಾಗುತ್ತೆ. ಇದೇನಾದ್ರೂ ಈಗ ಫ್ಯಾಕ್ಟ್ರಿ ಓಕೆ, ಏನಾರ ಊರ್ ಒಳಗಡೆ ಏನಾರ ಇದ್ರೆ ಏನಾಗ್ಬೇಕು ಇವ್ರ ಪರಿಸ್ಥಿತಿ? ಯಾರು ಇಡೀ ಫೈರ್ ಆಫೀಸ್ಗಳೆಲ್ಲ ಬಂದು ಹರಸಾಹಸ ಪಡ್ತಾ ಇದಾರೆ, ಆಗ್ತಾ ಇಲ್ಲ. ಗೆಳೆಯರೆ, ತುಂಬಾ ಕಷ್ಟ ಆಗುತ್ತೆ ಗೆಳೆಯರೆ. ನೋಡಿ ನೈಟು ಭಯಂಕರ ಬೆಂಕಿ ಹೊತ್ತಿಗೆ ಉರಿತಾ ಇದೆ ಗೆಳೆಯರೆ. ಅಯ್ಯೋ, ಬೃಹದಾಕಾರದಲ್ಲಿ ಬೆಂಕಿ ಹೊತ್ತಿಗೆ ಉರಿತಾ ಇದೆ, ಬೃಹದಾಕಾರದಲ್ಲಿ. ತುಂಬಾ ಕಷ್ಟ ಆಗುತ್ತೆ. ಅಯ್ಯೋ, ಹೊಟ್ಟೆ ಉರಿಯುತ್ತೆ. ಅಣ್ಣ, ಈ ಫ್ಯಾಕ್ಟ್ರಿ ಹೆಸರು?
ಸರ್, ವಿವಿ ಟ್ಯಾಟರ್.
ಹೇಳಿ ಹೇಳಿ ಹೇಳಿ. ಈ ಫ್ಯಾಕ್ಟ್ರಿ ಯಾರ್ದು? ಹೆಸರು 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 ನಿಮ್ದೇನಾ?
ಹ್ಞೂ ಸರ್.
Okay okay.
ಪೈಪುಗಳು ಇರಲ್ಲ ಬಿಡ, ಹೋಗ್ತಾವ.
ಮಾಡಿ.
ನ್ಯೂಸ್.
Karnataka news.
ಇದಕ್ಕೆ ಇನ್ಸೂರೆನ್ಸ್ ಏನಾದ್ರು ಬರುತ್ತೆ?
ಅದ್ ಗೊತ್ತಿಲ್ಲ, ಇವ್ರು ಏನ್ ಮಾಡ್ಕೊಂಡಿರ್ತಾರ. ನಾವು ನ್ಯೂಸ್ ಮಾಡ್ತೀವಿ, ರಿಜಿಸ್ಟರ್ ಆಗಿರುತ್ತೆಲ್ಲ ನ್ಯೂಸ್ ಎಲ್ಲ. ಇವ್ರು ಇನ್ಸೂರೆನ್ಸ್ ಏನಾರು ಇದ್ದೆ, ಹೌದೌದು ಇದ್ದೇ ಇರುತ್ತೆ ಎಲ್ಲ.
ಲೋನ್ ಕೊಡಕ್ಕೆ ಇನ್ಸೂರೆನ್ಸ್ ಮಾಡ್ಸೇ.
ಆಮೇಲೆ ನೂರಾರು ಜನಕ್ಕೆ ಅವರು ಅನ್ನ ಹಾಕ್ತಾ ಇದಾರೆ ಅಂತ ಅಂದ್ರೆ ಇನ್ಸೂರೆನ್ಸ್ ಇಲ್ದಲೆ ಮಾಡೋದಿಕ್ಕಾಗಲ್ಲ. ಇವತ್ತು ಕಾನೂನನ್ನ ಗೌರವಿಸಿ ಕಾನೂನಿನ ಪ್ರಕಾರನೇ ಜೀವನ ಮಾಡ್ಬೇಕು ಹೊರತು ಕಾನೂನು ವಿರುದ್ಧವಾಗಿ ಏನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದ್ದಾಗ ಇನ್ಸೂರೆನ್ಸ್ ಎಲ್ಲ ಇರಬೇಕು ನೋಡಿ. ಹಿಂಗಾದ್ರೆ ನೂರಾರು ಜನಕ್ಕೆ ಅನ್ನ ಹಾಕಿರ್ತಾರೆ, ದಾರಿ ಕೊಟ್ಟಿರ್ತಾರೆ. ಈಗ ಏನಾಗುತ್ತೆ ಪರಿಸ್ಥಿತಿ, ಬಿಸಿಲು.
ಇಲ್ಲಿಂದ ವಿಡಿಯೋ.
ಇಲ್ಲ, ಮಾಡ್ಕೊಂಡ್ ಬಂದಿದ್ದೀನಿ ಆಲ್ರೆಡಿ ನಾನು. ಹಾ, ಮಾಡಿದೆ, ಬ್ಯಾಟ್ರಿ ಸಮೇತ ಮಾಡಿದೆ. ಕಷ್ಟ ಇದೆ ಜೀವನ. ಸಾಕಮ್ಮ, ಅದನ್ನು ಮಾಡಮ್ಮ ಹಂಗೆ ಸುಮ್ಮನೆ ಹಿಡಿದ್ಬಿಡು. ಅಲ್ಲ ಅಲ್ಲ, ಮಾಡಿ ಮಾಡಿ, ಅದನ್ನು ಮಾಡಿ, ಅದನ್ನು ಮಾಡಿ. ಅದು ನನ್ನ ಪ್ರಕಾರ ಬೆಳಕರಿಯೋದಕ್ಕೂ ಆರಲ್ಲ, ಆರೋದೇ ಇಲ್ಲ ಅದು.
ಬರಲ್ಲ ಇದು. ಈ ಒಳಗಡೆ ಹತ್ಕೊಂತ ಇರುತ್ತೆ ನೋಡು.
ಹೌದೌದೌದು.
ಏನ್ ಮಾಡ್ಬೇಕು ಅಂದ್ರೆ ಈ ಕೆದಕ ಕೆದಕ ಜೆಸಿಬಿ ಹತ್ರ ನೀರು ಹೊಡ್ಕೊಂಡು ಹೊಡ್ಕೊಂಡು ಹೊಡ್ಕೊಂಡು
ಅಲ್ಲ, ರಿಯಾಲಿಟಿ ಏನಂದ್ರೆ ನನ್ನ ಪ್ರಕಾರ ನೀವು ಈ ಕಡೆಯಿಂದನೇ ನೀರ್ ಹೊಡ್ಕೊಂಡು ಹೋಗ್ಬೇಕು ಎದಿಕೊಂಡು. ಅದ್ ಬಿಟ್ರೆ JCBನೂ ಜಾಸ್ತಿ ಹೊತ್ತು ಅಲ್ಲಿ ನಿಂತ್ಕೊಳಕ್ಕಾಗಲ್ಲ.
JCB ಹೊಡಿತಾ ಇರ್ಬೇಕು ಮುಷ್ಟಿ ಕಡಿಕೆ.
ಅಲ್ಲ ಅಲ್ಲ, JCB ತಣ್ಣಗ್ ಮಾಡ್ಬೇಕು ಸರ್.
ತಣ್ಣು ಮಾಡ್ಬೇಕು. ಫುಲ್ಲು ತಣ್ಣು ಮಾಡಿದ್ಮೇಲೆ ಎಳೆದು ಎಳೆದು ಎಳೆದು.
ಇರ್ಲಿ ಬಿಡಿ, ಸಾಕದು.
ಪಿಲ್ಲರ್ ಯಾರು ಅಲ್ಲ ದೇವರ. ನಾಲ್ಕು ಲೋಡ್ ಪ್ರತಿದಿನ ನಾಲ್ಕು ನಾಲ್ಕು ಲೋಡ್. ಕಡಿಮೆ ಇದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದು. ಕಣಪ್ಪ, 7:30ವರೆಗೂ ನಾನು ಇಲ್ಲೇ ಇದ್ದೆ. ಮನೆಗೆ ಹೋದ 5 ನಿಮಿಷದಲ್ಲಿ ಇದು ಯಾರೋ ಕಿಡಿಗೇಡಿಗಳು ಮಾಡಿರೋ ಕೆಲಸ ಇದು.
ಅಂದಾಜು ಎಷ್ಟು ಇತ್ತು ಮಾಲ್ ಇತ್ತು?
ಮಾಲಿದು 50ರಿಂದ 60 ಲಕ್ಷ ರೂಪಾಯಿ ಮಾಲ್ ಕಣಪ್ಪ.
ಯಾವ ಊರಿಗೆ ಕಳಿಸ್ಬೇಕಾಗಿದ್ದು?
ಈಗ ಚೆನ್ನೈಗೆ ಹೋಗೋದೆಲ್ಲ.
ಏನಕ್ಕೆ ಈ ಥರ ಮಾಡಿದ್ರ ಅಂತ ಏನಾದ್ರು ಗೊತ್ತಾ ಯಾರಾದರೂ?
ಈ ಅದೇ ಮಾಡಿರೋದನ್ನ ನೋಡಿ ಸೈಜ್ ಕಾಣೋದಿಲ್ಲ, ದ್ವೇಷ ಅಷ್ಟೇ ಮಾಡಿರೋದು. ಎಲ್ಲ ಫಲ ಪಡಿಬೇಕು ಅಂತ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರಿಗಿದ್ರಿಂದ ಏನು ಸಿಕ್ಕಿಲ್ವಲ್ಲ.
ಕಂಪ್ಲೇಂಟ್ ಮಾಡಿದ್ದೀರಾ ಇದ್ರ ಮೇಲೆ?
ಇಲ್ಲ ಸರ್, ಏನು ಇನ್ನೂ ಮಾಡಿಲ್ಲ.
KB cross ಬರುತ್ತಲ್ಲ?
ಹಾಂ, KB cross. ಬಾಯಲ್ಲಿ
ಈ ಕಡೆಗೆ ಬರ್ರಿ.
ಸಾಕಪ್ಪ.
ಯಾರು ನಾವು ಯಾವಾಗಲೂ ನಮ್ಮ ಹೊನ್ನಾದೇವಿ ನಮ್ಮ ನಡೆಯೋರು ನಾವು. ಖಂಡಿತ ಇಲ್ಲ, ಯಾರು ಈ ಕೆಲಸ ಮಾಡಿಲ್ಲ, ಮಾಡಿರೋರೇ ಹೊರಗಡೆ. ಇಲ್ಲಿ ವರ್ಷಕ್ಕೆ ಬರ್ರಿ, ನಾನು ಹೇಳ್ತೀನಿ ಯಾರು ಅನ್ನೋದು ಬೇಕಾದ್ರೆ.
ಯಾರಿಗೇನು ಅನಾಹುತ ಇಲ್ಲ ಅಲ್ಲ?
ಇಲ್ಲ ಕಣಪ್ಪ, ಯಾರಿಗೇನು ತೊಂದರೆ ಆಗಿಲ್ಲ. ಯಾರನ್ನೂ ಹತ್ರಕ್ಕೆ ಬಿಡ್ಲಿಲ್ಲ ನಾನು. ಫ್ಯಾಕ್ಟ್ರಿ ಹತ್ರಕ್ಕೆ ಹೋದಾಗ ಹುಡುಗರು ಆರ್ಸಕ್ ಹೋದ್ರು, ಯಾರು ಆರಿಸ್ಬೇಡ್ರಪ್ಪ, ಏನೇ ಬಸ್ ಮಾದ್ರೂ ಪರವಾಗಿಲ್ಲ, ಹುಡುಗರಿಗೆ ಯಾರಿಗಾರು ತೊಂದರೆ ಆಗ್ಬಿಟ್ಟತು ಅಂತ ಹೇಳಿ ಯಾರನ್ನೂ ಹತ್ರಕ್ಕೆ ಬಿಡ್ಲಿಲ್ಲ ನಾನು. ಹೋಗ್ಬಿಡ್ಲಿ, ಸುಟ್ಟೋಗ್ಬಿಡ್ಲಿ ಬೇಕಾದ್ರೆ ಪರವಾಗಿಲ್ಲ, ಎಷ್ಟೇ ಲಾಸ್ ಆಗಲಿ ನನಗೆ, ಯಾರಿಗೂ ತೊಂದರೆ ಆಗ್ಬಾರ್ದು ಹುಡುಗರಿಗೆ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ.
ಭಾಳ ಪೆಚ್ಚಾಡ್ಬಿಟ್ರು, ನೀರು ಪಟ್ಟು ಹೊಡೆಯೋಕ್ಕೆಲ್ಲವ.
ಒಳ್ಳೆ ಫೈರ್ ಆಫೀಸ್ ಬರ್ತಲ್ಲ, ಎಷ್ಟು ಫೈರ್ ಇಂಜಿನ್ ಬಂದ್ರು ಆರ್ಸೋಕ್ಕಾಗ್ತಾ ಇಲ್ಲ, ಅಷ್ಟು ಬೆಂಕಿ.
ಹಾ, ಯಾಕಪ್ಪ ಬೇಡ ಕಣವ, ಇನ್ನೇನು ಲೋಡ್ ಮಾಡೈತೆ? ನೀರೈತಾ?
ಏನು
ಹಾ, ಲಾರಿ ಎಲ್ಲೈತಪ್ಪ? ಬೇಡ, ಅಲ್ಲಂದು ಆಗಲ್ಲ ಬಿಡು. ಇನ್ನೇನು ಇನ್ನೊಂದು ನಾಲ್ಕು ನೋಡಿ ಏನು ಮಾಡಿದ್ರೆ ಉಳ್ಸಕ್ಕಲ್ಲ, ಹಂಗೆ ಕಂಟ್ರೋಲ್ ಮಾಡಿ ಕ್ಲೋಸ್ ಮಾಡೋಣ ಬಿಡಪ್ಪ. ಲಾಂಗ್ ಲಾಂಗ್ ಬಿಡ್ರಿ, ಲಾಂಗ್.
ಫೈರ್ ಆಫೀಸ್ನವರು ಹರಸಾಹಸ ಪಡ್ತಾ ಇದ್ದಾರೆ ಗೆಳೆಯರೆ. ಯೋಚನೆ ಮಾಡಿ, ಫ್ಯಾಕ್ಟ್ರಿಗಳ ಯಾವುದೇ ರೀತಿ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಕ್ರಮವನ್ನು ಕೈಗೊಂಡು ಮಾಡಬೇಕು ಹೊರತು. ನೋಡಿ, ಅಬ್ಬಬ್ಬಬ್ಬ, ಈ ಬೆಂಕಿ ದಗ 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 ದಗದನ್ನು ಉರಿತಿದೆ ನೋಡಿ. ಫೈರ್ ಆಫೀಸರ್ ಹರಸಾಹಸ ಪಡ್ತಾ ಇದ್ದಾರೆ ಗೆಳೆಯರೆ. ನೋಡಿ, ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಆ ಕಡೆ ಬೆಂಕಿ ಉರಿತಾ ಇದೆ. ಓ, ಗಾಳಿ ಹೇಳ್ತಲ್ವಾ ಗುರುಳೆ?
ಬಾ ಮಧು ಬೇಗ.
ಕಷ್ಟ ಇದೆ.
ಪಿಪಿ ಅನ್ ಮಾಡ್ಲಾ? ಪಿಪಿ.
ಲಕ್ಷಾಂತರ ರೂಪಾಯಿ ಮೌಲ್ಯ.
ಆಗಿ ಚೆನ್ನೈಗೆ ಟ್ರಾನ್ಸ್ಪೋರ್ಟ್ ಆಗಲು ರೆಡಿಯಾಗಿ ಸಿದ್ಧಪಟ್ಟಿದ್ದ ನಾರಿನ ಒಂದು ಫ್ಯಾಕ್ಟ್ರಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುತ್ತಾರೆ ಎಂದು ಮಾಲೀಕರಾದ ಜಯಣ್ಣರವರು ತಿಳಿಸಿರುತ್ತಾರೆ. ಸುಮಾರು 50ರಿಂದ 60 ಲಕ್ಷ ಮೌಲ್ಯದ ಒಂದು ನಾರಿನ ಒಂದು ಇದು ಬೆಂದು ಕರಕಲಾಗಿ ನಷ್ಟ ಸಂಭವಿಸಿದೆ ಎಂದು ಒಂದು ಮಾಹಿತಿಯನ್ನು ತಿಳಿದಿದೆ. ಸ್ಥಳಕ್ಕೆ ಕೆಬಿ ಕ್ರಾಸ್ನ ಇನ್ಸ್ಪೆಕ್ಟರ್ ಆದಂತಹ ಮಹೇಶ್ ಅವರು ಬಂದಿರುತ್ತಾರೆ. ಹಾಗೂ ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ಎರಡು ತಾಲೂಕಿನ ಎರಡು ಫೈರ್ ಇಂಜಿನ್ಗಳು ಸಹ ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಹರಸಾಹಸ ಪಟ್ಟು ನಂದಿಸಲು ರಾತ್ರಿ ಎಲ್ಲ ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೂ ಸುಮಾರು ಮಾಲೀಕರ ಮಾಹಿತಿ ಪ್ರಕಾರ 50ರಿಂದ 60 ಲಕ್ಷ ನಮಗೆ ನಷ್ಟ ಸಂಭವಿಸಿದೆ. ಇದು ಯಾರೋ ಕಿಡಿಗೇಡಿಗಳು ಬೇಕು ಅಂತೇಳಿ ಮಾಡಿದ್ದಾರೆ ಎಂದು ನಮಗೆ ಮಾಹಿತಿಯನ್ನು ನೀಡಿರುತ್ತಾರೆ. ಸ್ವಾಮಿ, ಬರೋಣಪ್ಪಾಜಿ.
ಗೆಳೆಯರೇ ನಮಸ್ಕಾರ. ಕಡಿಮೆ ಅಂದ್ರೂ 50-60 ಲಕ್ಷ ರೂಪಾಯಿಂದು ಇದು ನಾರು. ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದಾರಂತೆ. ಮೇಲ್ಗಡೆ ಇದು ಇಲ್ಲೇ ಇದೆ ನೋಡಿ. ಈ ಕೆಲಸ ಯಾಕೆ ಮಾಡಬೇಕು? ಪಾಪ ಏನೋ ಅವ್ರ ಜೀವನ ಮಾಡೋಕ್ಕೋಸ್ಕರ ಹತ್ತಾರು ಜನಕ್ಕೆ ಅನ್ನ ಹಾಕಿದ್ದಾರೆ. ನೋಡಿ ಸುಟ್ಟೋಗಿದೆ. ಹೊಟ್ಟೆ ಹೊಟ್ಟೆ ಉರಿಯುತ್ತೆ ಗೆಳೆಯರೆ, ತುಂಬ ಹೊಟ್ಟೆ ಉರಿಯುತ್ತೆ. ಲಕ್ಷಾಂತರ ರೂಪಾಯಿ ಮಾಲು. ಸೊ ಇನ್ನು 10 ಫೈರ್ ಇಂಜಿನ್ಗಳು ಬಂದ್ರೂ ಸಹ ಇದು ಇಂಥ 10 ಫೈರ್ ಆಫೀಸ್ಗಳು ಅದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ ಗೆಳೆಯ. ಟನ್ಗಟ್ಟಲೆ ಇದೆ. ಪಾಪ ಕಷ್ಟಪಟ್ಟು ಬಂಡವಾಳ.